ಸ್ವಾಗತ. ಈ ದಿನ ನಾವು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಮೋಸ್ಟ್ ಟ್ರಿಕ್ಕಿ 25 ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು, ವಿಭಿನ್ನವಾದಂಥ ಬಹು ಆಯ್ಕೆ ಪ್ರಶ್ನೆಗಳನ್ನು ಇದು ಒಳಗೊಂಡಿದೆ. ಇಲ್ಲಿ ನಾನು ಒಂದು ಸ್ವಲ್ಪ ತಮಗೆ ಸಮಯಾವಕಾಶ ಕೊಡ್ತಾ ಇದ್ದೀನಿ. ಅದರ ಉತ್ತರಗಳನ್ನು ನೀವು ಸಹ ಮಾಡಿ ಹೇಳಬೇಕು. ಪೆನ್ನು ಪುಸ್ತಕವನ್ನು ತೆಗೆದಿಟ್ಟುಕೊಳ್ಳಿ. ಅವುಗಳನ್ನು ಸಮಸ್ಯೆಗಳನ್ನು ನೋಡುತ್ತಿದ್ದಂತೆ ನೀವು ಸಹ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗಿ. ಎರಡು ಗೋಳಗಳ ಘನಫಲಗಳ ಅನುಪಾತವು 27:8, ಆದರೆ ಅವುಗಳ ಮೇಲ್ಮೈ ವಿಸ್ತೀರ್ಣಗಳ ನಡುವಿನ ಅನುಪಾತವೆಷ್ಟು ಅಂತ ಕೇಳಿದ್ದಾರೆ. ಗೋಳಗಳ ಘನಫಲಗಳ ಅನುಪಾತವು 27:8, ಆದರೆ ಅವುಗಳ ಮೇಲ್ಮೈ ವಿಸ್ತೀರ್ಣಗಳ ನಡುವಿನ ಅನುಪಾತವೆಷ್ಟು ಅಂತ ಹೇಳಿದ್ದಾರೆ. 4:9, 9:4, 3:2, 2:3 ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಮೊದಲಿಗೆ ಗೋಳಗಳ ಘನಫಲಗಳ ಅನುಪಾತದ ಸೂತ್ರವನ್ನು ಬರೆಯೋಣ. ಇಲ್ಲಿ ಏನಾಗುತ್ತೆ? 4/3 pi r cube is equal to 4/3 pi r cube, right? ಇಲ್ಲ ಅನುಪಾತ ಹಾಕೊಂಡ್ಬಿಡೋಣ. ಇಲ್ಲಿ ನೋಡ್ರಿ, 4/3 4/3 ಎರಡು ಕ್ಯಾನ್ಸಲ್ ಆಗುತ್ತೆ, ಪೈ ಪೈ ಸಹ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ನಾವು ನೋಡಿದಾಗ ಇಲ್ಲಿ ಸಾರಿ ಇದನ್ನಾದರೂ ತೊಗೊಂಡು ಮಾಡ್ಬೋದು, ಇಲ್ಲ 27:8 ಅಂತ ಕೊಟ್ಟಿದ್ದಾರೆ, ರೈಟ್? ಇವುಗಳನ್ನು ನಾವು ಒಡ್ಕೋಬಹುದು, ಹೌದಾ? ಯಾವ ರೀತಿ ಒಡ್ಕೋಬಹುದು ಅಂತಂದರೆ ಇಲ್ಲಿ ಆರ್ ಕ್ಯೂಬ್, ಆರ್ ಅನ್ನೋದು ಏನಾಗುತ್ತೆ, ಇದು 27 ಅಂತಂದರೆ 3ರ ಘಾತ 3, 2ರ ಘಾತ 3, 3ರ ಘಾತ 3, 2ರ ಘಾತ 3 ಆಗುತ್ತೆ. ಅಂದರೆ ತ್ರಿಜ್ಯ ಎಷ್ಟಾದಂಗಾಯಿತು? ತ್ರಿಜ್ಯಗಳ ಅನುಪಾತ ಎಷ್ಟಾಗುತ್ತೆ ಅಂತಂದರೆ ತ್ರಿಜ್ಯಗಳ ಅನುಪಾತ ಅಂದರೆ 3:2 ಆಯಿತು, ಹೌದಾ? 3:2 ಅಂತಂದಾಗ ಮೇಲ್ಮೈ ವಿಸ್ತೀರ್ಣ ಏನಿದೆ ನಮ್ಮದು ಅಂತಂದರೆ 4 ಪೈ ಆರ್ ಸ್ಕ್ವಯರ್ ಅನುಪಾತ 4 ಪೈ ಆರ್ ಸ್ಕ್ವಯರ್. ಇಲ್ಲಿ 4 ಪೈ 4 ಪೈ ಕ್ಯಾನ್ಸಲ್ ಆಯಿತು, ರೈಟ್? 4 ಪೈ 4 ಪೈ ಕ್ಯಾನ್ಸಲ್ ಆಯಿತು ಅಂದಾಗ ಇದನ್ನು ನೋಡಿದಾಗ ಆರ್ ಬೆಲೆ ಎಷ್ಟು ಬಂದಿದೆ? 3 ಬಂದಿದೆ. ಅಂದರೆ 3ರ ವರ್ಗ ಅನುಪಾತ 2ರ ವರ್ಗ. ಇನ್ನೊಂದು ಗೋಳದ ತ್ರಿಜ್ಯ 2 ಇದೆ, ಮೊದಲನೇ ಗೋಳದ ತ್ರಿಜ್ಯ 3 ಇದೆ. 3ರ ವರ್ಗ 2ರ ವರ್ಗ ಅಂದಾಗ 9:4. ಏನಾಗುತ್ತೆ? 9:4. ಇಲ್ಲಿ ಸರಿಯಾದ ಆಯ್ಕೆಯನ್ನು ನೋಡಿದಾಗ 9:4 ಇದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿ, ಒಂದು ಘನಗೋಳವನ್ನು ಘನ ಸಿಲಿಂಡರ್ನಾಗಿ ಪರಿವರ್ತಿಸಲಾಗಿದೆ. ಇವುಗಳಲ್ಲಿ ಯಾವಾಗಲೂ ಬದಲಾವಣೆ ಆಗದೇ ಇರುವಂಥ ಅಂಶ.
ಗೋಳ ಏನಿದೆ, ಘನಗೋಳ ಇದೆ, ಅದನ್ನು ಏನು ಮಾಡೋದ, ಇದು ಘನಗೋಳ ಇದೆ, ರೈಟ್? ಇದನ್ನು ಏನು ಮಾಡಿದೆ, ಸಿಲಿಂಡರ್ ಆಗಿ ಪರಿವರ್ತಿಸಿದೆ. ಸೇಮ್ 1 ಕೆಜಿ ಇದ್ದರೆ 1 ಕೆಜಿನೇ ಇರುತ್ತೆ. ಅಂದಾಗ ಇಲ್ಲಿ ಬದಲಾವಣೆ ಆಗದೇ ಇರುವಂಥ ಅಂಶ ಆಕಾರನ, ಪೂರ್ಣ ಮೇಲ್ಮೈ ವಿಸ್ತೀರ್ಣನ, ಘನಫಲನ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದಾಗ ಇಲ್ಲಿ ಬದಲಾವಣೆ ಆಗದೇ ಇರುವಂಥ ಅಂಶ ಏನಾಗುತ್ತೆ? ಘನಫಲ ಆಗುತ್ತೆ. ಇನ್ನು ಉದ್ದ, ಅಗಲ, ಎತ್ತರ ಕ್ರಮವಾಗಿ 10 ಸೆಂಟಿಮೀಟರ್, 5 ಸೆಂಟಿಮೀಟರ್, 2 ಸೆಂಟಿಮೀಟರ್ ಇರುವ ಆಯತಘನದ ಘನಫಲ ಅಂತ ಕೇಳಿದ್ದಾರೆ. ನೋಡ್ಕೊಳ್ಳಿ ಏನಿದೆ, ಉದ್ದ, ಅಗಲ, ಎತ್ತರ ಕ್ರಮವಾಗಿ 10, 5, 2 ಇದೆ. ಇಲ್ಲಿ ನಾವು ನೋಡಿದಾಗ ಇದೇನಾಗುತ್ತೆ, ಎಲ್ ಆಗುತ್ತೆ, ಬಿ ಎಚ್, ಹೌದಾ? ಆಯತ ಘನದ ಘನಫಲ is equal to ಆಯತ ಘನದ ಘನಫಲ is equal to ಏನಾಗುತ್ತೆ, L into B into H, right? L ಏನಿದೆ 10, ಹೌದಾ? ಇದು 10, 5, 2, 10, 5, 2, 10 ಇಲ್ಲೇ 50, 52 ಎಷ್ಟಾಗುತ್ತೆ, 100. ಆಯ್ಕೆಗಳನ್ನು ನೋಡಿದಾಗ ಮೊದಲನೇದಲ್ಲ, ಎರಡನೇದಲ್ಲ, ಡಿ ಆಯ್ಕೆ ಸರಿಯಾಗಿದೆ, ಡಿ ಆಯ್ಕೆ ಸರಿಯಾಗಿದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಸಿಲಿಂಡರ್ನ ಮತ್ತು ಶಂಕುವಿನ ತ್ರಿಜ್ಯಗಳ ಅನುಪಾತವು 3:4. ಸಿಲಿಂಡರ್ನ ಮತ್ತು ಶಂಕುವಿನ ತ್ರಿಜ್ಯಗಳ ಅನುಪಾತ 3:4 ಹಾಗೂ ಎತ್ತರಗಳ ಅನುಪಾತ 2:3. ಆದರೆ ಘನಫಲಗಳ ಅನುಪಾತ ಅಂತ ಕೇಳಿದ್ದಾರೆ. ಇಲ್ಲಿ ನಮಗೆ ಘನಫಲ ಅಂತಂದಾಗ ಸಿಲಿಂಡರ್ನ ಘನಫಲದ ಸೂತ್ರ ಮತ್ತು ಶಂಕುವಿನ ಘನಫಲದ ಸೂತ್ರ ಬರ್ಕೋಬೇಕು. ಆಯ್ಕೆಗಳನ್ನು 6:7 ಅಂತ ಹೇಳಿದ್ದಾರೆ, 4:6 ಅಂತ ಹೇಳಿದ್ದಾರೆ, 7:6 ಅಂತ ಹೇಳಿದ್ದಾರೆ, 9:8 ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಘನಫಲದನ್ನು ಬರ್ಕೊಂಡಾಗ ಏನಾಗುತ್ತೆ, ಸಿಲಿಂಡರ್ನ ಘನಫಲ ಮತ್ತು ಶಂಕುವಿನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್, ಇದು ಯಾವುದಾಯಿತು, ಸಿಲಿಂಡರ್ನ ಆಯಿತು. ನೆಕ್ಸ್ಟ್ ಅನುಪಾತ, ನೆಕ್ಸ್ಟ್ ಶಂಕುವಿನ ಅನುಪಾತ ಏನಾಗುತ್ತೆ, ಶಂಕುವಿನ ಘನಫಲದ ಅನುಪಾತ ಏನಾಗುತ್ತೆ, 1/3 pi r square h, right? ಇಲ್ಲಿ ಪೈ ಪೈ ಕ್ಯಾನ್ಸಲ್, ಹೌದಾ? ಈಗ ಆರ್ ಏನಿದೆ, ಸಿಲಿಂಡರ್ನ ಆರ್ ಎಷ್ಟಿದೆ, 3, 3ರ ವರ್ಗ ಇಂಟು ಎಚ್ ಏನಿದೆ, 2 ಇದೆ, ರೈಟ್? ಎಚ್ 2. ಇದು ಮೊದಲನೇದೇನೇ ತಗೋಬೇಕು ನಾವು, ಸಿಲಿಂಡರ್ದಂತ ತಗೋಬೇಕು. ಎರಡನೇದ ಅನುಪಾತ ಏನಂತ ತಗೋಬೇಕು, ಶಂಕುವಿಂದ. ಯಾಕಂದರೆ ಫಸ್ಟ್ ಸಿಲಿಂಡರ್ ಅಂತ ಕೊಟ್ಟಿದ್ದಾರೆ, ನೆಕ್ಸ್ಟ್ ಶಂಕು ಅಂತ ಕೊಟ್ಟಿದ್ದಾರೆ, ರೈಟ್? 1/3 ಇಂಟು ಆರ್ ಅಂತ ಅಂದರೆ ಎಷ್ಟಿದೆ ಸಿಲಿಂಡರ್ದು? ನಾಲ್ಕು, ನಾಲ್ಕರ ವರ್ಗ ಇಂಟು ಎಚ್ ಅಂತಂದರೆ ಎಷ್ಟಿದೆ? ಮೂರಿದೆ. ಈ ಮೂರು ಈ ಮೂರು ಕ್ಯಾನ್ಸಲ್, ರೈಟ್? ಕ್ಯಾನ್ಸಲ್ ಆದ ನಂತರ ಇಲ್ಲಿ ಮೂರರ ವರ್ಗ ಒಂಬತ್ತು ಇಂಟು ಎರಡು ಅನುಪಾತ ನಾಲ್ಕರ ವರ್ಗ 16, ಎರಡು ಎರಡು ನಾಲ್ಕಲೆ ಎಂಟು, ಅಂದರೆ 9:8. ಸರಿಯಾದ ಆಯ್ಕೆ ಡಿ ಆಗಿದೆ, 9:8. ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ, ಒಂದೇ ಎತ್ತರ ಹೊಂದಿರುವ ಎರಡು ಶಂಕುಗಳ ಪಾದದ ತ್ರಿಜ್ಯಗಳ ಅನುಪಾತವು 3:5 ಆಗಿದೆ. ಎಷ್ಟಾಗಿದೆ? ಒಂದೇ ಎತ್ತರ ಹೊಂದಿರುವ ಎರಡು ಶಂಕುಗಳ ಪಾದಗಳ ತ್ರಿಜ್ಯಗಳ ಅನುಪಾತ, ಪಾದಗಳ ತ್ರಿಜ್ಯಗಳ ಅನುಪಾತ ಏನಾಗಿದೆ? 3:5 ಆಗಿದೆ. ಇಲ್ಲಿ ಮೊದಲಿಗೆ ಅವುಗಳ ಘನಫಲಗಳ ಅನುಪಾತ ಅಂತ ಹೇಳಿದ್ದಾರೆ, ತ್ರಿಜ್ಯ ಕೊಟ್ಟಿದ್ದಾರೆ, ಹೌದಾ? ಎತ್ತರ ಹೊಂದಿರುವ ಎರಡು ಶಂಕು ಪಾದದ ತ್ರಿಜ್ಯಗಳಷ್ಟೇ ಕೊಟ್ಟಿದ್ದಾರೆ. ನೋಡೋಣ, ಒಂದೇ ಎತ್ತರ ಅಂದರೆ ಎಚ್ ಬೆಲೆ ಸೇಮ್ ಇರುತ್ತೆ ಅಂತ ಅರ್ಥ. ಅಂದಾಗ ಶಂಕುವಿನ ಘನಫಲ 1/3 pi r square h ಅನುಪಾತ 1/3 pi r square h, ಹೌದಾ? ಈ ಎಚ್ ಈ h cancel, 1/3 1/3 cancel, pi pi cancel, r square ನೋಡ್ರಿ, ಮೂರರ ವರ್ಗ ಒಂಬತ್ತು, ಐದರ ವರ್ಗ 25, ಹೌದಾ? ಆಯ್ಕೆಗಳನ್ನು ನೋಡಿದಾಗ ಯಾವುದಾಗುತ್ತೆ? 9:5, 9:5 ಆಯಿತು. ಇನ್ನು ನೆಕ್ಸ್ಟ್ ನೋಡ್ರಿ, ಒಂದೇ ತ್ರಿಜ್ಯವನ್ನು ಹೊಂದಿರುವ ಎರಡು ಅರ್ಧಗೋಳಗಳನ್ನು ಜೋಡಿಸಿದಾಗ, ಒಂದೇ ತ್ರಿಜ್ಯ, ತ್ರಿಜ್ಯ ಮಾತ್ರ ಸೇಮ್ ಇವೆ, ಎರಡು ಅರ್ಧಗೋಳಗಳನ್ನು ಜೋಡಿಸಿದಾಗ ಉಂಟಾದ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ 3 pi r square, 4 pi r square, 5 pi r square, 6 pi r square. ನೋಡ್ರಿ, ಇದು ಒಂದು ಅರ್ಧಗೋಳ ಇದೆ, ರೈಟ್? ಇನ್ನೊಂದು ಅರ್ಧಗೋಳ ಇದೆ, ಸೇಮ್ ತ್ರಿಜ್ಯ ಅಂತ ಇರುವಂಥದ್ದು, ಹೌದಾ? ಇವುಗಳನ್ನು ಜೋಡಿಸಿದಾಗ 2 pi r square, 2 pi r square ಎಷ್ಟಾಗುತ್ತೆ? 4 pi r square. Next ಪ್ರಶ್ನೆಯನ್ನು ನೋಡೋಣ. ನೋಡ್ರಿ, ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ pi r square, pi r square h, 2 pi r h, 4 pi r square.